ನಮಸ್ತೆ. ಆಸೆ ಪಡು ಸಾಧಿಸು ಈ ಒಂದು ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಕೋಪವು ಒಂದು ಶಕ್ತಿಯೇ. ಅಂದರೆ ಕೋಪ ಒಂದು ಶಕ್ತಿನಾ ಅಂತ ಎಲ್ರಿಗೂ ಗೊತ್ತು, ಕೋಪ ಅನ್ನೋದೊಂದು ಶಕ್ತಿ ಅಲ್ಲ ಅಂತ. ಆದರೆ ನಾವು ತುಂಬ ಸಲ ಬಳಸ್ತಾ ಇರ್ತೀವಿ ಹೆಸರನ್ನ. ಏನು ಉಪ್ಪು ಖಾರ ಹುಳಿ ತಿನ್ನೋ ದೇಹ, ರೋಷ ಇರಬೇಕು, ಕೋಪ ಇರಬೇಕು ಅಂತೆಲ್ಲ ಮಾತಾಡ್ತಾ ಇರ್ತೀವಿ. ಇದಕ್ಕೆ ತುಂಬ ನೀಟಾಗಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಬ್ಬ ರಾಜಕಾರಣಿನ ಕೇಳಿದ್ರು, ಒಬ್ಬ ಭಿಕ್ಷುಕನ್ನ ಕೇಳಿದ್ರು, ದರೋಡೆಕೋರನ್ನ ಕೇಳಿದ್ರು, ಸಣ್ಣ ಕಳ್ಳನ್ನ ಕೇಳಿದ್ರು, ತತ್ವಜ್ಞಾನಿನ ಕೇಳಿದ್ರು ಕೂಡ ಎಲ್ರಿಗೂ ಕೂಡ ಅವರವರ ಕೋಪದಲ್ಲಿ ಒಂದು ನ್ಯಾಯ ಇದೆ ಅಂತಲೇ ಹೇಳ್ತಾರಂತೆ. ಕರೆಕ್ಟಾ? ನಾವೆಲ್ಲರೂ ಹಾಗೆ ಮಾಡೋದು. ನಾನವತ್ತು ಕೋಪ ಮಾಡ್ಕೊಂಡಿದ್ದಕ್ಕೆ ಒಂದು ನ್ಯಾಯ ಇದೆ ಅಂತಲೇ ನಾವು ಮಾತಾಡ್ತೀವಿ ಹೊರತು ಕೋಪ ಮಾಡ್ಕೊಂಡಿದ್ದು ತಪ್ಪು ಅಥವಾ ಕೋಪ ಮಾಡ್ಕೊಂಡಿದ್ದು ಏನೂ ಅಲ್ಲ ಅನ್ನೋ ಥರ ನಾವು ತಗೊಳ್ಳಲ್ಲ. ಎಲ್ಲದಕ್ಕೂ ನ್ಯಾಯ ಇದೆ ಅಂತಲೇ ನಾವು ಮಾತಾಡ್ತೀವಿ. ಸ್ಪೆಷಲಿ ಕೋಪಕ್ಕೆ ಒಂದು ನ್ಯಾಯ ಇದೆ ಅಂತ. ಕೋಪ ಯಾಕೆ ಬರುತ್ತೆ? Very simple. ಒಂದು ಮರ ಆಗಿರಲಿ ಅಥವಾ ಒಂದು ಪ್ರಾಣಿ ಆಗಿರಲಿ, ಕೀಟ ಆಗಿರಲಿ, ಪಕ್ಕದಲ್ಲಿ ಇರೋರನ್ನ ಯಾರೂ ಕೂಡ ಇವರು ನಮ್ಮ ಥರ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಲ್ವಂತೆ. ಮನುಷ್ಯ ಮಾತ್ರನೇ ನಂತರ ಅವರಿರಬೇಕು ಅಂತ ಅಂದ್ಕೊಳ್ಳೋದು. ಅದಕ್ಕೋಸ್ಕರ ಯಾವಾಗ ಅವ್ರು ಆ ಥರ ಇರಲ್ಲ, ಆಗ ನಮಗೆ ಕೋಪ ಬರುತ್ತೆ ಅಂತ. ಕೋಪದ ಬಗ್ಗೆ ಹೇಗೆ ಹೇಗೆ ಇದು ನ್ಯಾಯ ಅಂತ ಹೇಳ್ತಾರೆ ಅಂದರೆ, ಮತ ಧರ್ಮದ ವಿಚಾರದಲ್ಲಿ ಜಗಳಗಳು ನಡೆಯುತ್ತೆ, ಕೊಲೆಗಳು ಆಗತ್ತೆ. ಒಬ್ಬ ಕೊಲೆ ಮಾಡಿರೋ ವ್ಯಕ್ತಿಯನ್ನು ಕೇಳಿದ್ರೂ ಕೂಡ ನನ್ನ ಕೊಲೆ ಹಿಂದೆ ಒಂದು ನ್ಯಾಯ ಇದೆ, ನನಗೆ ಆವಾಗ ಬಂದಿದ್ದ ಕೋಪದಿಂದ ಒಂದು ನ್ಯಾಯ ಇದೆ ಅಂತಲೇ ಹೇಳ್ತಾರೆ. ಸೊ ಇಲ್ಲಿ ಏನಾಗಿದೆ ಅಂದರೆ, ಕೋಪ ಅನ್ನೋದು ಒಂದು ನ್ಯಾಯ ಅಂತ ಹೇಳ್ತಿರೋದು ಬುದ್ಧಿವಂತಿಕೆ ಅಲ್ಲ ಅನ್ನೋದನ್ನು ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಕೋಪ ಅನ್ನೋದು ಒಂದು ಶಕ್ತಿ ಅಂತ ನಾವು ತಪ್ಪಾಗಿ ಭಾವಿಸ್ಬಿಟ್ಟಿದ್ದೀವಿ. ಕೋಪ ಅನ್ನೋದನ್ನು ನಮ್ಮ ಶರೀರದಲ್ಲಿ ಒಂದು ಭಾಗವಾಗಿ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ನಮಗೆ ಆ ಕೋಪದಿಂದ ಬಿಟ್ಟು ನಾವಿರೋಕ್ಕಾಗ್ತಿಲ್ಲ, ನಮ್ಮಿಂದ ಕೋಪ ಬಿಟ್ಟಿರೋಕ್ಕಾಗ್ತಾ ಇಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ಬಂದಿದೆ. ಅಂದರೆ ಮನುಷ್ಯ ಯಾವ ಲೆವೆಲ್ಗೆ ಕೋಪ ನೆಕ್ಸ್ಟ್ ಲೆವೆಲಿಗೆ ಹೋಗ್ತಾ ಇದೆ ಅಂದರೆ, ಕುಟುಂಬದ ಬಗ್ಗೆನೂ ಕೋಪ ನೆಕ್ಸ್ಟ್ ಲೆವೆಲ್ಗೆ ಹೋದಾಗ ಅದು ದ್ವೇಷ ಆಗ್ತಾ ಇದೆ. ಸಮುದಾಯದ ಬಗ್ಗೆ, ಕೊನೆಗೆ ದೇಶದ ಬಗ್ಗೆ, ಎಲ್ಲದ್ರ ಬಗ್ಗೆ ಕೂಡ ಆ ಕೋಪ ಎಕ್ಸ್ಟ್ರೀಮ್ ಹೋಗಿ ಅದು ಪ್ರತೀಕಾರ ಆಗಿ ದ್ವೇಷ ಆಗಿ ಬದಲಾಗ್ತಾ ಇದೆ. ಈ ದ್ವೇಷದಿಂದ, ಈ ಪ್ರತೀಕಾರದಿಂದ, ಈ ಕೋಪದಿಂದ ಆಗ್ತಾ ಇರುವಂಥ ಪುಣ್ಯ ಕಾರ್ಯ ಆದರೂ ಯಾವುದು ಅಂತ ಕೇಳ್ತಾ ಇದ್ದಾರೆ.
ಹೇಗೆ ನಮ್ಮ ಉಸಿರು ಮೇಲೆಳ್ಕೊಂಡಾಗ ಕೆಳಗಡೆ ಬಿಟ್ಟಾಗಲೂ ಕೂಡ ಡಿಫ್ರೆನ್ಸ್ ಇರುತ್ತೆ, ಆದರೆ ನಾವು ಯಾವತ್ತೂ ಅದನ್ನು ಅಬ್ಸರ್ವ್ ಮಾಡಿಲ್ಲ, ಮೇಲೆ ಎಳ್ಕೊಂಡಾಗ ಹೇಗೆ ಬರುತ್ತೆ ಉಸಿರು, ಕೆಳಗಡೆ ಹೋದಾಗ ಹೇಗೆ ಬರುತ್ತೆ ಅಂತ. ಯಾಕೆ ಅಂದರೆ ನಮ್ಮೆಲ್ರಿಗೂ ಗೊತ್ತೇ ಇಲ್ಲ ನಮ್ಮಲ್ಲಿ ಒಂದು ಜೀವಶಕ್ತಿ ಇದೆ, ಆ ಜೀವಶಕ್ತಿಗೆ ಅನುಗುಣವಾಗಿ ನಾವು ಇರಬೇಕಾಗತ್ತೆ. ಅದನ್ನು ನಾವು ಗಮನಿಸೇ ಇಲ್ಲ, ನಾವು ಹೇಗೆ ಬದುಕ್ತಿದ್ದೀವಿ ಅನ್ನೋದು ಗಮನಿಸೇ ಇಲ್ಲ. ಕೋಪದಲ್ಲಿ ನೀವು ವಾಕಿಂಗ್ ಮಾಡ್ಕೊಂಡು ಹೋದರೂ ಕೂಡ ನಿಮ್ಮ ಕೈ ಹೇಗೆ ಬೀಸ್ತಾ ಇದೆ ಅನ್ನೋದು ಕೂಡ ಲೈಕ್ ಅದು ಕೂಡ ಪಾಸಿಟಿವ್ ಆಗಿ ಬೀಸ್ತಾ ಇರಲ್ಲ. ಕೈ ಬೀಸೋದು ಕೂಡ ಅಂದರೆ ಕೋಪ ಮಾಡಿಕೊಂಡು ನೀವು ಮಾತಾಡೋಕ್ಕೆ ಹೋದಾಗ ಕೈ ಶೇಕ್ ಆಗುತ್ತೆ, ಏನು ಮಾತು ತೊದಲತ್ತೆ. ಅಲ್ಲಿ ಯಾವಾಗ ಪ್ರಾಣಶಕ್ತಿ ಮಾಡಬೇಕಾಗಿರೋ ಕೆಲಸ ಮಾಡಲ್ಲ, ಒಂದು ಶಕ್ತಿ ಆ ಕೆಲಸ ಮಾಡಲ್ಲ, ಮಾಡಬೇಕಾಗಿರೋ ರೀತಿ ಮಾಡಲ್ಲ, ಸರಿಯಾಗಿ ಮಾಡಲ್ಲ, ಆವಾಗ ನಮಗೆ ಉಲ್ಟಾ ಹೊಡೆಯುತ್ತೆ. ಅಂದರೆ ತೊದಲೋದು, ಬಾಯಿ ತೊದಲೋದು, ಕೈ ಶೇಕ್ ಆಗೋದು. ಸೊ ಕೋಪದಲ್ಲಿ ಶಕ್ತಿಯೇ ಉಲ್ಟಾ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಒಂದ್ಸಲ ಗಮನಿಸಿ, ಕುಟುಂಬದ ಒತ್ತಡ, ವ್ಯವಹಾರದ ಒತ್ತಡ, ಓಡಾಟದ ಒತ್ತಡ, ಈ ಒತ್ತಡ ಒತ್ತಡ ಅಂತ ಹೇಳಿ ಭೂಮಿ ಮೇಲೆ ಬದುಕೋಕೆ, ಬರೀ ಒತ್ತಡ ಅಂತ ಹೇಳ್ಕೊಳ್ಳೋದ್ರಲ್ಲೇ ಭೂಮಿ ಮೇಲೆ ನಾವು ಬದುಕ್ತಾ ಇದ್ದೀವಿ. ಬದುಕೋದ್ರಿಂದ ಏನು ಪ್ರಯೋಜನ ಇದೆ ಅಂತ ಕೇಳ್ತಿದ್ದಾರೆ. ನಮ್ಮ ದೇಹ ಮತ್ತು ಮನಸ್ಸನ್ನು ನಮಗೆ ನಿಭಾಯಿಸೋಕ್ಕೆ ಬರ್ತಾ ಇಲ್ಲ, ಹಾಗಿದ್ಮೇಲೆ ಇನ್ನು ಕುಟುಂಬ ಮತ್ತು ವ್ಯವಹಾರಗಳನ್ನು ನಾವು ಹೇಗೆ ನಿಭಾಯಿಸೋಕೆ ಸಾಧ್ಯ? ಅದಕ್ಕೆ ಕುಟುಂಬ ಮತ್ತು ವ್ಯವಹಾರದಲ್ಲಿ ನಮಗೆ ಕೋಪ ಬರ್ತಾ ಇರೋದು. ಎಲ್ಲ ತಿಳಿದಿದೆ, ಎಲ್ಲ ಗೊತ್ತಿದೆ ಅನ್ನೋ ಒಂದು ಜಂಬದಿಂದ ನಾವು ಸೈಡಿಗೆ ಬಂದು ಜೀವನವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿ ನೋಡೋದನ್ನು ಪ್ರಾಕ್ಟೀಸ್ ಮಾಡಬೇಕಂತೆ. ನಮ್ಮ ಲೈಫ್ನ ಎನರ್ಜಿನ ನಾವು, ಜೀವನದ ಮತ್ತು ಜೀವಶಕ್ತಿಯನ್ನು ನಾವು ಗಮನಿಸೋದನ್ನು ಪ್ರಾಕ್ಟೀಸ್ ಮಾಡಬೇಕಂತೆ. ಹಾಗೆ ಇವರೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಂದು ಗುಂಪಲ್ಲಿ ಯಾವ ಕಾರಣಕ್ಕೋಸ್ಕರ ಒಬ್ಬ ಲೀಡರ್ನ ಸೆಲೆಕ್ಟ್ ಮಾಡಬೇಕು ಅಂದರೆ, ವೆರಿ ಸಿಂಪಲ್, ಅವ್ರಿಗೆ ಜಾಸ್ತಿ ಬುದ್ಧಿ ಇದೆ ಅಂತನೋ ಅಥವಾ ಒಂದು ವಿಷನ್ ಇದೆ ಅಂತನೋ ಅಲ್ಲ, ಅವರು ಎಷ್ಟು ತಾಳ್ಮೆಯಿಂದ ಇದ್ದಾರೆ ಅಂತ ನೋಡಬೇಕಂತೆ. ಈ ವ್ಯಕ್ತಿಗೆ ಬೇಗ ಟೆಂಪ್ಟ್ ಆಗ್ಬಿಡ್ತಾನ, ಏನೋ ಕೋಪ ಬಂದ್ಬಿಡುತ್ತಾ ಇವನಿಗೆ, ಇದೆಲ್ಲ ನೋಡಬೇಕಂತೆ. ಒಬ್ಬ ವ್ಯಕ್ತಿ ನಾಯಕನ ಗುಣಗಳಲ್ಲಿ ಇವೆಲ್ಲ ಇರಬೇಕು ಅಂತ ಹೇಳ್ತಿದ್ದಾರೆ. ಯಾಕಂದರೆ ಆಸೆ ಪಡು ಸಾಧಿಸು ಅಂದರೆ ನಾವು ಜೀವನದಲ್ಲಿ ಕುಟುಂಬ ಆಗಿರ್ಬೋದು ಅಥವಾ ಪ್ರೊಫೆಷ್ನಲ್ ಆಗಿರ್ಬೋದು, ಎಲ್ಲವನ್ನೂ ಸಾಧಿಸೋದಕ್ಕೆ ನಮಗೆ ಬೇಕಾಗಿರೋದೇ ಅಂದರೆ ಲೈಕ್ ಆಸೆ ಪಡಬೇಕಾಗಿರೋದು ನಾವು ಹೇಗೆ ಜೀವಿಸ್ತೀವಿ ಅನ್ನೋದ್ರ ಮೇಲೆ ನಾವು ಆಸೆ ಪಡಬೇಕು ಅಂತ. ಇಲ್ಲಿ ಎಕ್ಸಾಂಪಲ್ ಏನಂದರೆ, ಒಂದು ಗುಂಪಲ್ಲಿ ನಾವು ನಾಯಕರಾಗಿದ್ದಾಗ ನಮ್ಮ ಗುಂಪಿನವರೆಲ್ಲ ಬಂದು ಹೇಳ್ತಾರಂತೆ, ಈ ಕೆಲಸ ಮಾಡೋಣ, ಈ ಕೆಲಸ ಮಾಡೋಣ ಅಂತ. ನಾವು ಆ ತೀರ್ಮಾನನ ಒಪ್ಕೋಬೇಕು ಅಂತ ಏನಿಲ್ಲ, ಆದರೆ ನಾವು ತಗೊಳ್ತಾ ಇರುವಂತಹ ನಿರ್ಧಾರಗಳು ನಿಮ್ಮ ಒಳ್ಳೆಯದಕ್ಕೆ ಅನ್ನೋದನ್ನು ಅರ್ಥ ಮಾಡಿಸೋದು ನನಗೆ ಗೊತ್ತಿದ್ದು, ಅವರಿಗೆ ಇದು ಇವರು ಈ ನಿರ್ಧಾರ ತಗೊಳ್ತಾ ಇರೋದು ನಮ್ಮ ಗ್ರೂಪ್ನ ಒಂದು ಒಳ್ಳೇದಕ್ಕೇನೆ ಅನ್ನೋದು ಅವರಿಗೆ ಅರಿವು ಬರೋ ಅಂತ ಮಾಡೋದು ತುಂಬ ಇಂಪಾರ್ಟೆಂಟ್. ಒಬ್ಬ ಲೀಡ್ರು ಏನು ಕೆಲಸ ಅದು. ಆ ಕೆಲಸನ ಯಾರ ಕೈಲಿ ಮಾಡೋಕ್ಕಾಗತ್ತೆ ಅಂದರೆ ಯಾರು ಕೋಪದಿಂದ ಹೊರಗಡೆ ಇರ್ತಾರೆ ಅವ್ರಿಗೆ ಮಾತ್ರ ಅಂತ. ಯಾರು ತಾಳ್ಮೆಯಿಂದ ಇರ್ತಾರೆ, ಯಾರಿಗೆ ಕೋಪ ಇರಲ್ಲ, ಅವ್ರನ್ನ ಟೀಮ್ ಅವರು ಅಕ್ಸೆಪ್ಟ್ ಮಾಡ್ತಾರೆ, ನಿಮ್ಮ ಟೀಮ್ ಅಕ್ಸೆಪ್ಟ್ ಮಾಡುತ್ತೆ ನಿಮ್ಮನ್ನು ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅಕ್ಸೆಪ್ಟ್ ಮಾಡುತ್ತೆ ಅಂತ ಬಂದರೆ, ಈಗ ಒಂದು ಹಕ್ಕಿ ಕೂತಿರತ್ತೆ ಎಲ್ಲೋ, ಅದಕ್ಕೆ ನಾವು ಕಲ್ಲು ಹೊಡೆದ ತಕ್ಷಣ ಸುಮಾರು ಹಕ್ಕಿ ಗುಂಪಿರುತ್ತೆ. ಒಂದು ಹಕ್ಕಿಗೆ ಕಲ್ಲು ಹೊಡೆದ ತಕ್ಷಣ ಏನಾಗುತ್ತೆ, ಆ ಒಂದೇ ಒಂದು ಹಕ್ಕಿ ಹಾರೋಗಲ್ಲ, ಎಲ್ಲ ಹಕ್ಕಿಗಳು ಹಾರೋಗುತ್ತೆ ಅಲ್ವಾ? ಇದನ್ನ ಯಾಕೆ ಎಕ್ಸಾಂಪಲ್ ಕೊಡ್ತಿದ್ದಾರೆ ಅಂದರೆ, ಒಂದು ಟೀಮಲ್ಲಿ ನಾವೇನಾದರೂ ಒಬ್ಬರ ಮೇಲೆ ರೈಸ್ ಆಗಿ ಕೋಪನ ವ್ಯಕ್ತಪಡಿಸಿದ್ರೆ, ಕೋಪದಲ್ಲಿ ಕಿರ್ಚಾಡಿ ಕೂಗಾಡಿದ್ರೆ ಒಬ್ರಿಗೆ ಎಫೆಕ್ಟ್ ಆಗಲ್ಲ ಅದು. ನಾವು ಒಬ್ರ ಮೇಲೆ ಕಿರ್ಚಾಡಿರ್ತೀವಿ, ಆದರೆ ಸುತ್ತ ಇರೋರ್ಗೆ ಅದು ಎಫೆಕ್ಟ್ ಆಗುತ್ತಂತೆ. ಓ, ಇವ್ರು ಈ ರೀತಿ ಬಿಹೇವ್ ಮಾಡ್ತಾರೆ ಇವ್ರ ಕೋಪ ಬಂದಾಗ ಅಂತ. ಆಗ ಹೇಗೆ ಒಂದು ಅಕ್ಕಿ ಕಲ್ಲೊಡ್ದಾಗ ಎಲ್ಲ ಓಡೋಗುತ್ತೆ, ಹಾಗೆ ಗುಂಪಲ್ಲಿ ಒಬ್ರ ಮೇಲೆ ನೀವು ಕೋಪ ಮಾಡಿಕೊಂಡ್ರು ಕೂಡ ಉಳ್ದವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಹೋಗುತ್ತೆ ಅನ್ನೋದನ್ನು ಹೇಳ್ತಿದ್ದಾರೆ. ನೀವು ಕೋಪ ಮಾಡ್ಕೊಳ್ದೇ ಇರುವಂಥ ವ್ಯಕ್ತಿ ಆಗಿದ್ದಾಗ ನೀವು ತಗೊಂಡಿರೋ ನಿರ್ಧಾರಗಳು ತಪ್ಪಾದರೂ ಕೂಡ, ಅಥವಾ ನಿಮ್ಮ ಕುಟುಂಬದಲ್ಲಿ ನೀವು ತಗೊಂಡಿರೋ ನಿರ್ಧಾರಗಳು ಯಾವುದೋ ಒಂದು ನಿರ್ಧಾರ ತಗೊಂಡಿರ್ತೀರ, ಅದು ತಪ್ಪಾಗ್ಬಿಟ್ಟಿದ್ರೂ ಕೂಡ ನಿಮ್ಮನ್ನು ಯಾರೂ ದೂಷಿಸಲ್ಲ, ನಿಮ್ಮನ್ನು ಯಾರೂ ಬೈಯಲ್ಲ, ಏನೋ ಗೊತ್ತಿಲ್ಲದೆ ಆ ನಿರ್ಧಾರ ತಗೊಂಡಿದ್ದಾರೆ ಅಂತ ಅನ್ಕೋತಾರೆ. ಯಾಕಂದರೆ ನಿಮ್ಮ ಬಿಹೇವಿಯರ್ ಅವ್ರಿಗೆ ಆ ರೀತಿ ಅನ್ಸಿರುತ್ತೆ, ಇಲ್ಲ ಪಾಪ ಗೊತ್ತಾಗದೆ ಆಗಿದೆ ಅಂತ. ಸೊ ಇದಕ್ಕೆ ಒಂದು ಒಳ್ಳೆ ಪ್ರಾಕ್ಟೀಸ್, ಕೋಪನ ಬಿಡೋದಕ್ಕೊಂದು ಒಳ್ಳೆ ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ. ಏನು ಗೊತ್ತಾ, ಒಬ್ರು ಬಂದ್ಬಿಟ್ಟು ಡಾಕ್ಟ್ರನ್ನ ಕೇಳಿದ್ರಂತೆ, 32 ವರ್ಷ ಆಗಿದೆ ನನಗೆ, ನಾನು ಇಷ್ಟು ವರ್ಷದಿಂದನೂ ಕೂಡ ಹೆಬ್ಬೆರಳು ಚೀಪೋದು ನನಗೆ ಅಭ್ಯಾಸ ಆಗಿದೆ, ಇದನ್ನು ಬಿಡೋಕ್ಕೆ ನಾನು ಏನೆಲ್ಲ ಮಾಡಿದ್ರೂ ಆಗ್ತಾ ಇಲ್ಲ ಅಂತ. ಆಗ ಏನು ಡಾಕ್ಟರ್ ಹೇಳಿದ್ರಂತೆ, ಅಯ್ಯೋ ಅದೇನು ಪರವಾಗಿಲ್ಲ ಬಿಡಿ, ಒಂದು ಕೆಲಸ ಮಾಡಿ, ನೀವು ಹೆಬ್ಬೆರಳು ಚೀಪಿ, ಬೇಡ ಅನ್ನಲ್ಲ, ಚೀಪ್ ಬೇಕಾದರೆ ಆ ಹೆಬ್ಬೆರಳು ಚೀಪ್ತಾ ಇದ್ದೀನಿ ಅಂತ ನೋಡ್ಕೊಳ್ಳಿ, ಗಮನಿಸಿ, ಗಮನಿಸ್ಬಿಟ್ಟು ಏನು ಮಾಡಿ ಬೇರೆ ಬೆರಳನ್ನ ಚೀಪಿ ಅಂತ ಹೇಳಿದ್ರಂತೆ ಡಾಕ್ಟ್ರು. ಅಯ್ಯೋ ಇದೆ ಹೆಂಗೆ, ಒಂದು ವಾರ ಮಾಡಿ ಬನ್ನಿ ಅಂದ್ರಂತೆ. ಹೋದ್ರಂತೆ, ಇವ್ರು ಮಾಡಿದ್ರಂತೆ, ಬಂದ್ರಂತೆ. ಬಂದಮೇಲೆ ಮತ್ತೆ ಡಾಕ್ಟ್ರನ್ನ ಕೇಳಿದ್ರಂತೆ, ಡಾಕ್ಟರ್ ಹೌದು, ನಾನು ಬೆರಳು ಚೀಪದೇ ಬಿಟ್ಬಿಟ್ಟಿದ್ದೀನಿ, ಬರೀ ಹೆಬ್ಬೆರಳಲ್ಲ ಬೆರಳು ಚೀಪದೇ ಬಿಟ್ಬಿಟ್ಟಿದ್ದೀನಿ, ನಂಗೆ ಇಷ್ಟು ದಿನ ಇದನ್ನು ಮರೆಯೋಕ್ಕೆ ಆಗಿರಲಿಲ್ಲ, ಇದನ್ನು ಬಿಡೋಕ್ಕಾಗಿರಲಿಲ್ಲ ಅಂದ್ರಂತೆ. ಆಗ ಡಾಕ್ಟ್ರ್ ಹೇಳಿದ್ರಂತೆ, ಹೀಗೆ ನಮ್ಮ ಜೀವನದಲ್ಲೂ ಕೂಡ ಯಾವುದೋ ಒಂದನ್ನು ನಮ್ಮ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಕೋಪ, ಟೆನ್ಷನ್ ಇದು ನಮ್ಮ ಅಭ್ಯಾಸ, ಇದು ರೂಢಿ, ಇದು ಪ್ರಾಕ್ಟೀಸ್ ಆಗಿಬಿಟ್ಟಿರುತ್ತೆ. ಸೊ ಕೋಪ ಟೆನ್ಷನ್ ಬಂದಾಗ ಹೇಗೆ ಹೆಬ್ಬೆರಳನ್ನ ಚೀಪಬೇಕಾದ್ರೆ ಅದನ್ನು ನೋಡಿ ನಾವು ಬೇರೆದಕ್ಕೆ ಗಮನ ಕೊಟ್ವಿ, ಆಗ ಹೆಬ್ಬೆರಳು ಚೀಪೋದು ಕಡಿಮೆ ಆಗುತ್ತೋ ಹಾಗೇನೆ ಕೋಪ ಟೆನ್ಷನ್ ಬಂದಾಗ ಕೋಪ ಟೆನ್ಷನ್ನ ನಾವು ಗಮನಿಸ್ಬೇಕಂತೆ. ಹಾಂ, ನನಗೆ ಕೋಪ ಬಂತು ಅಂತ ಗಮನಿಸ್ಬೇಕಂತೆ. ಗಮನಿಸ್ಬಿಟ್ಟು ಆ ಕೋಪ, ಅದನ್ನು ಯಾವಾಗ ಕೋಪನ ಗಮನಿಸ್ತೀವಿ ಅದ್ರ ಮೇಲೆ ಗಮನ ಹೋದಾಗ ಇಮಿಡಿಯೇಟ್ ನಮಗೆ ಅಲ್ಲಿ ನಡೀತಾ ಇರೋ ಸಿಚುಯೇಷನ್ ಮೇಲೆ ರಿಯಾಕ್ಟ್ ಮಾಡಬೇಕು ಅನ್ನೋದು ನಮ್ಮಿಂದ ಹೊರಟೋಗುತ್ತಂತೆ. ಆಗ ಅಲ್ಲಿ ಸಂತೋಷ ನೆಲೆಸುತ್ತಂತೆ. ಅಂದರೆ ನಾವು ಏನಕ್ಕೆ ಇದನ್ನು ಹೇಳ್ತಿರೋದು, ಕೋಪ ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ದೊಡ್ಡ ದೊಡ್ಡ ಜಗಳ ಎಲ್ಲ ಆದಮೇಲೆ ನಾನು ಹಂಗೆ ಮಾತಾಡಿದ್ನಾ, ಏನೋ ಗೊತ್ತಾಗಿಲ್ಲ ಬಿಡು, ಕೋಪದಲ್ಲಿ ಮಾತಾಡ್ಬಿಟ್ಟಿದ್ದೀನಿ ಅಂತೀವಿ. ಯಾಕೆ ಅಂದರೆ ಕೋಪನ ನಾವು ಗಮನಿಸೇ ಇರೋದಿಲ್ಲ, ಗಮನನೇ ಜೀವನದ ಮೇಲೆ ನಮಗೆ ಗಮನನೇ ಇಲ್ಲದೆ ಮಾತಾಡ್ತಾ ಇರ್ತೀವಿ. ಅದಕ್ಕೆ ನಾವು ಕೋಪದಲ್ಲಿ ಏನು ಮಾತಾಡಿದ್ವಿ ಅಂತ ನಮಗೆ ಗೊತ್ತಾಗಲ್ಲ. ಅದಕ್ಕೆ ಕೋಪ ಬಂದಾಗ ಕೋಪನೇ ನೀವು ಗಮನಿಸಿ, ಆಟೋಮೆಟಿಕ್ಕಾಗಿ ಕೋಪ ಸೈಡಿಗೆ ಹೋಗುತ್ತೆ ಅಂತ. ಕೋಪಿಸ್ಕೋಬಾರ್ದು ಕೋಪಿಸ್ಕೋಬಾರ್ದು ಅಂತ ಹೇಳಿ, ಅಂದರೆ ಈ ಹೆಬ್ಬೆರಳು ಚೀಪ್ಬಾರ್ದು ಚೀಪ್ಬಾರ್ದು ಅಂತ ಅವ್ರು ಚೀಪ್ತಾನೇ ಇದ್ರು. ಹೆಬ್ಬೆರಳು ಚೀಪ್ಬೇಕಾದ್ರೆ ನಾನು ಚೀಪ್ತಿದ್ದೀನಿ ಅಂತ ಗಮನಿಸ್ಬಿಟ್ಟು ಬೇರೆದನ್ನು ತೊಗೊಂಡ ತಕ್ಷಣ ಶಿಫ್ಟ್ ಆದಂಗೆ ಕೋಪ ಟೆನ್ಷನ್ ಕೂಡ ನಿಮ್ಮ ಪ್ರಾಕ್ಟೀಸ್ ಆಗಿರುತ್ತೆ. ಅದು ಬರ್ತಿದ್ದಂಗೆ ಗಮನಿಸಿ ಆಟೋಮೆಟಿಕ್ಕಾಗಿ ಅದು ಬೇರೆ ಕಡೆಗೆ ಶಿಫ್ಟ್ ಆಗಿಬಿಡುತ್ತೆ ನಿಮ್ಮ ಗಮನ ಅಂತ ಹೇಳ್ತಾ ಇದ್ದಾರೆ. ನೀವು ಒಂದು ಕೆಲಸದವರಾಗಿದ್ದರೂ ಪರವಾಗಿಲ್ಲ, ಯಜಮಾನ ಆಗಿದ್ದರೂ ಪರವಾಗಿಲ್ಲ, ಮೊದಲು ನಿಮ್ಮನ್ನು ನೀವು ನಿರ್ವಹಿಸ್ಕೊಳ್ಳೋದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಆ್ಯಂಡ್ ನೀವು ಏನು ನಿಮ್ಮ ಸ್ವಭಾವ ಇದೆ ಅದನ್ನು ಫಸ್ಟು ನಿರ್ವಹಿಸೋಕ್ಕೆ ನೀವು ಪ್ರಾಕ್ಟೀಸ್ ಮಾಡಿ. ನಿಮ್ಮ ಸ್ವಭಾವವೇನು ಅಂತ ಕೂತ್ಕೊಳ್ಳಿ, ಸ್ವಲ್ಪ ಕೂತ್ಕೊಂಡು ನನ್ನ ನೇಚರ್ ಏನು ಅಂತ ಅಬ್ಸರ್ವ್ ಮಾಡಿ. ಯಾವ ನೇಚರ್ ನಿಮಗೆ ಇಷ್ಟ ಆಗ್ತಾ ಇಲ್ಲ ಅದನ್ನು ಗಮನಿಸಿ, ಅದ್ರ ಮೇಲೆ ಪ್ರಾಕ್ಟೀಸ್ ಮಾಡಿ. ಅಂದರೆ ಅದ್ರ ಮೇಲೆ ಗಮನಿಸೋದನ್ನು ಪ್ರಾಕ್ಟೀಸ್ ಮಾಡಿ, ಅದು ತಾನಾಗೇ ಬಿಟ್ಟು ಹೋಗುತ್ತೆ. ಇಲ್ಲ ಅಂದರೆ ನಮ್ಮ ದೇಹದ ಜೊತೆ ನಮ್ಮ ಮನಸ್ಸಿನ ಜೊತೆ ಅದು ಅವೆಲ್ಲವೂ ಪ್ರಾಕ್ಟೀಸ್ ಆಗಿಬಿಟ್ಟಿರುತ್ತೆ. ಸೊ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ, ಒಂದು ತಾವರೆ ಹೂವು, ಓಕೆ, ತಾವರೆ ಹೂವು ಕೆಸರಲ್ಲಿ ಬೆಳೆಯುತ್ತೆ, ಕರೆಕ್ಟಾ? ಕೆಸರಿನ ಕಮಲ ಅಂತಲೇ ಕರಿತೀವಿ. ಅಂದರೆ ಕೆಸರನ್ನು ಬಳಸ್ಕೊಂಡು ಕೂಡ ಒಂದು ಹೂವು ಅಷ್ಟು ಚೆನ್ನಾಗಿ ಹರಳಕ್ಕೆ ಸಾಧ್ಯ ಇದೆ ಅಂದರೆ, ಸೇಮ್ ನಾವುಗಳು ಕೂಡ ನಮ್ಮ ಸುತ್ತ ಇರುವಂತಹ ಕಸವನ್ನು, ಗೊಬ್ಬರವನ್ನು, ಅಂದರೆ ಈ ಕೋಪ, ಸಿಟ್ಟು ಇವೆಲ್ಲ ಏನಿದೆ, ಇವೆಲ್ಲ ಬೇಡವಾಗಿರೋದನ್ನು ಕೂಡ ನಾವು ನಮ್ಮ ಜೊತೇಲಿ ಇಟ್ಕೊಂಡು, ಅಂದರೆ ಇವೆಲ್ಲ ಇಲ್ಲದೆ ಬದುಕ್ಬಿಡ್ತೀವಿ ಅಥವಾ ಇವ್ಯಾವೂ ಇರಬಾರ್ದು ನಾನು ಚೆನ್ನಾಗಿರೋಕ್ಕೆ ಅಂತ ಅಂದ್ಕೊಳ್ಳೋದ್ರ ಬದಲು ಅವೆಲ್ಲದ್ರ ಮಧ್ಯ ನಾನು ಸಂತೋಷವಾಗಿ ಜೀವಿಸೋದನ್ನು ಕಲಿಬೇಕು. ಹೇಗೆ ತಾವರೆ ಹೂವು ಕೆಸರಿನ ಮಧ್ಯದಲ್ಲಿರುತ್ತೋ ಹಾಗೆ ನಾವು ಕೂಡ ಅವೆಲ್ಲ ಇದ್ದರೂ ಕೂಡ ನಾವು ನಮ್ಮ ಶ್ರದ್ಧೆಯಿಂದ, ಕೆಲಸದಿಂದ ನಾವು ನಮ್ಮ ಜೀವನವನ್ನು ಅರಳಿಸ್ಕೋಬೇಕು ಅಂತ ಹೇಳ್ತಿದ್ದಾರೆ. ನೀವು ಯಾರೇ ಆಗಿರಿ, ಯಾವ ಜವಾಬ್ದಾರಿ ಬಂದಾಗಲೂ ಕೂಡ, ಬೇರೆಯವರಿಗೆ ಜವಾಬ್ದಾರಿ ನೀವು ಕೊಡಬೇಕಾದ್ರೂ ಕೂಡ, ಒಂದು ಮಾರ್ಗದರ್ಶನ ಕೊಡಬೇಕಾದ್ರೂ ಕೂಡ ನೀವು ನಿಮ್ಮ ಮೇಲೆ ಗಮನ ಇಟ್ಕೊಂಡು ಕೊಡಿ, ಒಂದು ಒಳ್ಳೆ ದೃಷ್ಟಿ ಇಟ್ಕೊಂಡು ಕೊಡಿ. ಉತ್ತಮ ನಾಯಕರಾಗಕ್ಕೆ ಇದು ಸಾಧ್ಯ ಆಗುತ್ತೆ. ಉತ್ತಮ ನಾಯಕರು ಅಂತ ಅಂದರೆ ಬರೀ ಏನು ಜಾಬಲ್ಲಿ, ಪ್ರೊಫೆಷ್ನಲಿ ಅವ್ರು ಹೇಳ್ತಾ ಇಲ್ಲ, ನಮಗೆ ನಾವೇ ಲೀಡ್ರ್ ಆಗ್ತೀವಿ, ನಮ್ಮ ಕುಟುಂಬಕ್ಕೆ ನಾವು ಲೀಡ್ರ್ ಆಗ್ತೀವಿ. ಸೊ ಇದು ಈ ಗುಣಗಳನ್ನ ನಾವು ಬೆಳೆಸ್ಕೋಬೇಕು ಅಂತ. ಸೊ ಒಂದು ಸಿಂಪಲ್ಲಾಗಿ ನಾವು ಯೋಚನೆ ಮಾಡೋಣ, ಜೈಲು, ಓಕೆ, ಜೈಲಲ್ಲಿ ಕೆಲವು ಕೈದಿಗಳು ಹೋಗಿ ಮೀಟ್ ಮಾಡಿದ್ರೆ, because ನಂಗೊಬ್ಬರು ಹೇಳ್ತಾ ಇದ್ರು ರೀಸೆಂಟಾಗಿ, ಜೈಲಲ್ಲಿ ಇರೋರನ್ನ ಮೀಟ್ ಮಾಡ್ತೀರಾ, ಒನ್ ಡೇ ಏನಾದರೂ ನೀವು ಅಲ್ಲಿ ಸೆಷನ್ಸ್ ಮಾಡ್ಬೋದಾ ಅಂತ ಕೇಳಿದ್ರು. ಸೊ ಅವ್ರನ್ನ ನಾನು ಕೇಳ್ತಾ ಇದ್ದೆ, ನೀವು ಯಾರ ಕೈಲಾದ್ರು ಮಾಡಿಸಿದ್ದೀರಾ ಆ್ಯಂಡ್ ಎಲ್ಲ ಯಾವ ಥರ ಇರ್ತಾರೆ ಜನಗಳು ಅಂತ. ಅವರೊಂದು ಮಾತು ಹೇಳಿದ್ರು, ಮೇಡಮ್ ಆ್ಯಕ್ಚುಲಿ ಜೈಲಲ್ಲಿ ಇರೋರಲ್ಲಿ ಒಂದು ಏನು ಹೇಳ್ತಾರೆ, ಆಲ್ಮೋಸ್ಟ್ ಎಲ್ಲರೂ, ಅದರಲ್ಲಂತೂ ಕೆಲವರು ಆ ಒಂದೇ ಒಂದು ಕ್ಷಣ ಕೋಪನ ಕಂಟ್ರೋಲ್ ಮಾಡ್ಕೊಳ್ದೆ ಕೊಲೆ ಮಾಡಿಬಿಟ್ಟಿರ್ತಾರೆ, ಏನು ಹೊಡೆದ್ಬಿಟ್ಟಿರ್ತಾರೆ, ಏನೇನೋ ಪ್ರಾಬ್ಲಮ್ ಮಾಡಿಬಿಟ್ಟಿರ್ತಾರೆ. ಒಂದು ಕ್ಷಣ ಕೋಪ ಅಷ್ಟೇ. ಅವ್ರು ಬಂದು ಅವ್ರ ಕೇಸ್ನ ನಾವು ನೋಡಿದ್ರೆ ಅನಿಸುತ್ತೆ, ಅಯ್ಯೋ ಇಷ್ಟಕ್ಕೆ ಇದನ್ನು ಮಾಡ್ಕೊಂಡ ಅಂತ. ಯಾಕೆ ಅವರು ಅದು ಸಮಸ್ಯೆ ಇಷ್ಟೇ ಅವ್ರು ಹೇಳ್ತಾ ಇರೋದು, ಬಟ್ ನನಗೆ ಅರ್ಥ ಆಗಿರೋದು ಸಮಸ್ಯೆ ಇಷ್ಟೇ, ಆದರೆ ಕೋಪ ಆ್ಯಡ್ ಆಗಿರೋದಕ್ಕೆ ಅಲ್ಲಿ ಆ ಸಮಸ್ಯೆನ ಬಗೆಹರಿಸ್ಕೊಳ್ಳೋಕೆ ಯೋಚನೆ ಮಾಡಲ್ಲ ನಾವು. ಅಲ್ಲಿ ಏನು ರಿಯಾಕ್ಟ್, ಯಾಕಂದರೆ ಕೋಪದಲ್ಲಿ ಅವ್ರಿಗೇನು ಮಾಡಿದ್ವಿ ಅಂತಲೇ ಗೊತ್ತಿರಲ್ಲ. ಅವ್ರು ಹೇಳ್ತಾರಂತೆ ಜೈಲಿಗೆ ಬಂದಮೇಲೆ, ಅಂದರೆ ಜೈಲಲ್ಲಿರೋರು ಏನಾದರೂ ಯಾಕೆ ಇದೆಲ್ಲ ಮಾಡೋಕ್ಕೆ ಹೋದೆ ಅಂದರೆ, ಅಯ್ಯೋ ಸರ್ ಅವಾಗ ನಂಗೆ ಗೊತ್ತಾಗಿದ್ರೆ ಯಾಕೆ ಮಾಡ್ತಾ ಇದ್ದೆ ಅಂತಾರಂತೆ. ಕೋಪದಿಂದ ಏನೇನೆಲ್ಲ ಆಗ್ಬೋದು ಯೋಚನೆ ಮಾಡಿ. ಈಗ ನೀವು ಕುತ್ಕೊಂಡು ಯೋಚನೆ ಮಾಡಿ, ಮಕ್ಕಳ ಮೇಲೆ, ಹೆಂಡತಿ, ಗಂಡ, ಅತ್ತೆ, ಮಾವ, ಕೆಲಸ ಮಾಡೋ ಜಾಗದಲ್ಲಿ ಫ್ರೆಂಡ್ಸು, ನೈಬರ್ಸ್ ಎಲ್ಲರ ಜೊತೆಗೂ ನಾನು ಹೀಗೆ ಇರೋದು ಅಂತ ನಾನು ಕೋಪದಿಂದ ಬದುಕಿದ್ರೆ ಏನಾಗಬಹುದು ಅಂತ. ಆ್ಯಂಡ್ ಫೈನಲಿ ಕೋಪ ಒಂದು ಶಕ್ತಿ ಅಂತ ಕೇಳ್ತಾ ಇದ್ದಾರೆ. ಕೋಪ ಒಂದು ಶಕ್ತಿಯೇ ಅಂತ ಕ್ವೆಶನ್ ಮಾರ್ಕ್ ಹಾಕಿದ್ದಾರೆ. ಕೋಪ ಒಂದು ಶಕ್ತಿನ ಅಥವಾ ನಮ್ಮ ಜೀವನದಲ್ಲಿ ಅದೊಂದು ನಮ್ಮ ಲೈಫ್ನ ನಿಶಕ್ತಿ ಮಾಡ್ತಾ ಇದೆಯಾ ಅಂತ ಈಗ ನಾವು ಸಮಾಧಾನವಾಗಿ ಯೋಚನೆ ಮಾಡಿ, ಯಾವುದು ನಮಗೆ ಬೇಡ ಅದನ್ನು ಗಮನಿಸಿ, ಪ್ರಾಕ್ಟೀಸ್ ಆಗಿರುವಂಥದ್ದನ್ನು, ಬೇಡವಾಗಿರೋದು ಪ್ರಾಕ್ಟೀಸ್ ಆಗಿರೋದನ್ನು ಬಿಟ್ಟು ಬೇಕಾಗಿರೋದನ್ನು ಇನ್ನು ಮುಂದೆ ಪ್ರಾಕ್ಟೀಸ್ ಮಾಡಬೇಕಾಗಿದೆ. ಸೊ ಎಲ್ಲರೂ ಯೋಚನೆ ಮಾಡಿ. ಆ್ಯಂಡ್ ಕೋಪ ಶಕ್ತಿ ಖಂಡಿತ ಅಲ್ಲ, ಕೋಪ ಅನ್ನೋದು ನಮ್ಮನ್ನು ವೀಕ್ ಮಾಡುತ್ತೆ. Thank you.